ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಈ ಮಾಗಿಯ ಕಾಲದಲ್ಲಿ ಒಂದು ಬೆಚ್ಚಿನ ಗೀತೆಗಳ ಪಯಣಕ್ಕೆ ತಾವೆಲ್ಲರೂ ಸಾಕ್ಷಿಯಾಗಿದ್ರಿ. ಈ ಒಂದು ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಚಾಲನೆ ನೀಡಬೇಕು ಅಂತ ಹೇಳಿ ಸಂಗೀತ ಬಾಳಿನಲ್ಲಿ ಕೊನೆಯಾಗಲಿ, ಮುಂಬರುವ ಹೊಸ ವಸಂತಗಳಲ್ಲಿ ಅದೇ ರೀತಿ ಈ ಕಾರ್ಯಕ್ರಮಗಳಿಗೆ ತಾವೆಲ್ಲ ಪ್ರಮುಖವಾಗಿ ಸಾಕ್ಷಿಯಾಗಿರೋದ್ರಿಂದ ತಮ್ಮೆಲ್ಲರಿಗೂ ಆತ್ಮೀಯವಾದ ಅಭಿಮಾನದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ನೂರಾರು ನೆನಪಿನ ಸಂತಸ ತುಂಬಿದ ಹಾಡು ಇದು, ಏಳೇಳು ಜನುಮಕ್ಕೂ ಬೆಸುಗೆ ಹಾಕುವ ಹಾಡು ಇದು.
ಕಾರ್ಯಕ್ರಮ ಹೆಚ್ಚು ಹೆಚ್ಚು ನಿರಂತರವಾಗಿ ಜೀವಂತವಾಗಿರುವ ಈ ಒಂದು ನಾದಬ್ರಹ್ಮ ವೇದಿಕೆ ನಿರಂತರವಾದ ಸಂಗೀತಮಯ ಲೋಕದಲ್ಲಿ ಸದಾ ತೇಲುವಂತಾಗಲಿ ಅಂತ ನಾವಾದರೂ ಭಾವಿಸ್ತಾ.
Happy birthday to you.
ಅವರ ನಿರೂಪಣೆ ಕೂಡ ತುಂಬಾ ಚೆನ್ನಾಗಿದೆ. ಒಂದು ಅತ್ಯುತ್ತಮ ತಂಡದಿಂದ ಇವತ್ತು ಸಂಗೀತ ಸಂಭ್ರಮವೇ ಏರ್ಪಟ್ಬಿಟ್ಟಿದೆ. ಇಂಥ ಸಣ್ಣ ಇದೇ ರೀತಿ ಮುಂದಿನ ವರ್ಷ ಕೂಡ ಇನ್ನೇನು ಹೊಸ ವರ್ಷ ಬರ್ತಾ ಇದೆ, ಸಂಕ್ರಾಂತಿ ಬರ್ತಾ ಇದೆ, ಮುಂದಿನ ವರ್ಷ ಕೂಡ ನೀವು ಹೀಗೆ ಈ ಒಂದು ಪ್ರೋತ್ಸಾಹವನ್ನ ಮುಂದುವರಿಸಿ ಅಂತ ಹೇಳ್ತಾ ನನ್ನ ಒಂದು ಅನೌನ್ಸ್ಮೆಂಟ್ ಏನಂದ್ರೆ, ಮುಂದ್ಗಡೆ ಬೋರ್ಡ್ ಈಗಾಗಲೇ ಒಂಬತ್ತನೇ ತಾರೀಕು ಕುವೆಂಪುರವ್ರದ್ದು ಮತ್ತು ಸಿ ಅಶ್ವತ್ಥರವರ ಇಬ್ಬರಿಗೂ ಕೂಡ ಜನ್ಮದಿನ. ಅವತ್ತು ನಾವು ಸುಗಮ ಸಂಗೀತ ಪರಿಷತ್ನ ಕಾರ್ಯಕ್ರಮವೊಂದನ್ನು ಇಟ್ಕೊಂಡಿದ್ದೀವಿ. ಮೈಸೂರಿನ ಜನಪ್ರಿಯ ಗಾಯಕರುಗಳಾದಂಥ ಎ ಡಿ ಶ್ರೀನಿವಾಸನ್ ಅವರು, ರಾಜೇಶ್ ಪಡಿಯಾರ್ ಮತ್ತು ನಿತಿನ್ ರಾಜಾರಾಮ್ ಶಾಸ್ತ್ರಿ ಅವರು, ಇಂದ್ರಾಣಿ ಅನಂತರಾಮ್ ಅವರು ಮತ್ತು ರಶ್ಮಿ, ಇವರೆಲ್ಲರ ಒಂದು ಗಾಯನದಲ್ಲಿ ಅವತ್ತಿನ ದಿನ ಅದ್ಭುತವಾಗಿ ಮೂಡಿ ಬರಲಿದೆ. ನಮ್ಮ ಅಪರ ಜಿಲ್ಲಾಧಿಕಾರಿಗಳೇ ಬರ್ತಾ ಇದ್ದಾರೆ. ಅವರು ಜಿಲ್ಲಾಧಿಕಾರಿಗಳೇ ಎ ಡಿ ಶ್ರೀನಿವಾಸ್ ಇವರು, ಶಿವರಾಜ್ ಅವರು.
ಅದಕ್ಕೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಇಟ್ಕೊಂಡಿದ್ವಿ. ಜಾನಪದ ಮತ್ತೆ ಸುಗಮ ಎರಡರ ಮಿಕ್ಸು. ಅದರಲ್ಲಿ ಲಕ್ಷ್ಮೀ ದಿನೇಶ್ ಅವರು ಆ, ಸಾರಥ್ಯದಲ್ಲಿ ನಡೀತಾ ಇದೆ. ನಾವು ಪಾವನ ಪರಮೇಶ್ವರ್ ಬಂದಾಗೆಲ್ಲ ಕೇಳ್ತಾರೆ, ಸರ್ ಸರ್ ನಿಮ್ದು ನಮ್ದು ಕಾರ್ಯಕ್ರಮ ಯಾವಾಗ ಅಂತ. ನೀವು ಹೇಳ್ದಾಗ ಅಂತ ಇದ್ವಿ, ಅದು ಹೇಳ್ತಾ ಇಲ್ಲ, ಅದು ಆಗ್ತಾ ಇಲ್ಲ. ದಯವಿಟ್ಟು ನೀವು ಜನವರಿ ಅಥವಾ ಫೆಬ್ರವರಿಲಿ ನಿಮ್ದು ನಮ್ದು ಕಾರ್ಯಕ್ರಮ ಒಂದು ಇಟ್ಕೊಳ್ಳೋಣ. ಇಟ್ಕೊಂಡು ನಿಮ್ಮ ಎಲ್ಲ ತಂಡ ಕೂಡ ನಮ್ಮ ಜೊತೆ ಹಾಡಬೇಕು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸ್ತಾ ನನ್ನ ಮಾತಿನ ವಿರಮಿಸ್ತೀನಿ. ನಮಸ್ಕಾರ.